ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳಿಂದ ಒಂದಲ್ಲ ಒಂದು ರೀತಿಯಾಗಿ ಎಫೆಕ್ಟ್ ಆಗ್ತಾ ಇದೆ. ಈ ಎಫೆಕ್ಟ್ನಿಂದ ಹೊರಬರೋದಕ್ಕೆ ಸರ್ಕಾರ ಬಹಳ ಪ್ರಯತ್ನ ಪಟ್ಟರೂ ಕೂಡ ಸರ್ಕಾರಕ್ಕೆ ಆರ್ಥಿಕವಾಗಿ ಸಿಕ್ಕಾಪಟ್ಟೆ ಹೊರೆ ಆಗ್ತಾ ಇರೋದಂತೂ ನಿಜ. ಅದರ ಬೆನ್ನಲ್ಲೇ ಈಗ KSRTC ಜನಗಳಿಗೆ ಮತ್ತು ಸರ್ಕಾರಕ್ಕೆ ಬಿಗ್ ಶಾಕ್ ಕೊಟ್ಟಿದೆ. 1ನೇ ತಾರೀಕಿನಿಂದ KSRTC ಬಸ್ಗಳು ಬೀದಿಗೆ ಎಳೆಯೋದಿಲ್ಲ. ಅದರ ಜೊತೆಗೆ ಶಕ್ತಿ ಯೋಜನೆಯ ಫ್ರೀ ಬಸ್ಗಳು ಕೂಡ 1ನೇ ತಾರೀಕಿನಿಂದ ಬಂದ್ ಆಗಲಿವೆ. ಹಾಗಾದರೆ ಗೆಳೆಯರೆ, KSRTC ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರ ತೆಗೆದುಕೊಂಡಿರುವಂತಹ ನಿರ್ಧಾರ ಏನು ಮತ್ತು ಗ್ಯಾರಂಟಿಯಿಂದ ಇದು ಎಷ್ಟರ ಮಟ್ಟಿಗೆ ಎಫೆಕ್ಟ್ ಆಗಿದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ಸರ್ಕಾರ ಯಾವಾಗ ಈ 5 ಗ್ಯಾರಂಟಿ ಯೋಜನೆಗಳನ್ನು ಒಂದು ರೆಡಿ ಮಾಡ್ತೋ ಆ ಗ್ಯಾರಂಟಿ ಯೋಜನೆಗಳಿಂದಾಗಿಯೇ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದ್ರಲ್ಲಿ ಎರಡು ಮಾತಿಲ್ಲ. ಆದರೆ ಈ ಎಲ್ಲ ಯೋಜನೆಗಳನ್ನು ಸರ್ಕಾರ ಜನರಿಗೆ ಕೊಡೋದಕ್ಕೆ ಬೇಕಾದಂತಹ ಹಣ ಎಷ್ಟಿತ್ತು, ಎಷ್ಟು ಸಾವಿರ ಕೋಟಿ ಕಡಿಮೆ ಬಿತ್ತು ಅನ್ನೋದು ಎಲ್ಲವೂ ಕೂಡ ಈ ಹಿಂದಿನ ವರದಿಯಲ್ಲಿ ನಿಮಗೆ ಡೀಟೇಲ್ ಆಗಿ ಹೇಳಿದ್ದೇನೆ. ಈಗ KSRTCಯ ವಿಚಾರವನ್ನು ನೇರವಾಗಿ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಈ ಆರ್ಥಿಕವಾಗಿ KSRTC ಬಹಳ ಅಂದರೆ ಬಹಳ ಲಾಸ್ನಲ್ಲಿದೆ. ಈ ಹಿಂದೆಯಿಂದಲೂ ಕೂಡ KSRTC ಲಾಸ್ನಲ್ಲಿತ್ತು. ಆದರೆ ಯಾವಾಗ ಈ ಶಕ್ತಿ ಯೋಜನೆ ಜಾರಿ ಆಯಿತು, ಶಕ್ತಿ ಯೋಜನೆಯಿಂದ ಸಾರಿಗೆ ಇಲಾಖೆಗೆ ಲಾಸ್ ಆಗಿದೆ. ಆದರೆ ಸರ್ಕಾರದಿಂದ ಸಾರಿಗೆ ಇಲಾಖೆಗೆ ಕೊಡಬೇಕಾಗಿದ್ದಂತಹ ಹಣ ಬಂದುಬಿಟ್ರೆ ನಿಜಕ್ಕೂ ಕೂಡ ಸಾರಿಗೆ ಇಲಾಖೆ ಲಾಸ್ನಲ್ಲಿ ಇರೋದಿಲ್ಲ. ಯಾಕೆಂದರೆ ಸರ್ಕಾರ ಉಳಿಸಿಕೊಂಡಿರುವಂತಹ ಬಾಕಿ ಹಣ ಅದು. ಗೆಳೆಯರೆ, ಸಾರಿಗೆ ನಿಗಮಕ್ಕೆ ಅಂದರೆ KSRTCಗೆ ಕರ್ನಾಟಕ ಸರ್ಕಾರ ಈ ಒಂದು ಮಹಿಳೆಯರಿಗಾಗಿ ಫ್ರೀಯಾಗಿ ಏನು ಟಿಕೆಟ್ ಎಲ್ಲವೂ ಇತ್ತಲ್ಲ, ಆ ಟಿಕೆಟ್ ಹಣವನ್ನು ಸರ್ಕಾರ ಕೊಡಬೇಕಿತ್ತು. ಆದರೆ ಸರ್ಕಾರ ಹಣವನ್ನು ಇನ್ನೂ ಕೂಡ ಬಿಡುಗಡೆ ಮಾಡಿಲ್ಲ. ಆ ವಿಚಾರವಾಗಿ KSRTC ಯಾವ ಹಂತಕ್ಕೆ ಬಂದು ನಿಂತಿದೆ ಅಂದರೆ ದಿವಾಳಿಯತ್ತ KSRTC ಬಂದು ನಿಂತಿದೆ. KSRTCಯ ಬಸ್ಗಳಿಗೆ ಡೀಸೆಲ್ ಹಾಕ್ಸೋಕ್ಕೂ ಕೂಡ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಬಳಿ ಹಣ ಇಲ್ಲ ಅಂದರೆ ನೀವು ಒಪ್ಕೊಳ್ತೀರಾ? ಅದೇ ರೀತಿಯಾಗಿ ಆಗಿದೆ. ಈಗ ಡೀಸೆಲ್ ವೆಂಡರ್ಗೂ ಕೂಡ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಮಂಡಳಿ ಹಣವನ್ನು ಬ್ಯಾಲೆನ್ಸ್ ಉಳಿಸಿಕೊಂಡಿದೆ. ಇದರಿಂದಾಗಿ ಜನವರಿ 1ನೇ ತಾರೀಕಿನಿಂದ ಯಾವ ಬಸ್ಗಳು ಕೂಡ ಬೀದಿಗೆ ಇಳಿಯೋದಿಲ್ಲ. ಈಗಾಗಲೇ KSRTC ನೌಕರರು ಡಿಸೈಡ್ ಮಾಡಿದ್ದಾರೆ, ಸರ್ಕಾರಕ್ಕೆ ಪತ್ರವನ್ನು ಕೂಡ ಬರೆದಿದ್ದಾರೆ. ಯಾಕೆಂದರೆ ನಮ್ಮ ಒಂದು ನಿಗಮ ಬಹಳ ಅಂದರೆ ಬಹಳ ಆರ್ಥಿಕ ಸಂಕಷ್ಟದಲ್ಲಿದೆ, ಸರ್ಕಾರ ಈ ಬಗ್ಗೆ ಸ್ಪಂದಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಆದರೆ ಸರ್ಕಾರ ಇದುವರೆಗೂ ಕೂಡ ಯಾವುದೇ ರೀತಿಯಾಗಿರುವಂತಹ ಸ್ಪಂದನೆ ಕೊಡದ ಕಾರಣಕ್ಕಾಗಿ KSRTCಯ ಬಸ್ಸುಗಳು 1ನೇ ತಾರೀಕಿನಿಂದ ಬಂದ್ ಮಾಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಗೆಳೆಯರೆ, KSRTCಯಿಂದ ಒಟ್ಟಾರೆ ಸರ್ಕಾರ KSRTCಗೆ ಎಷ್ಟು ಹಣವನ್ನು ಕೊಡಬೇಕು ಮತ್ತು KSRTC ಎಷ್ಟು ಲಾಸಲ್ಲಿದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ಸಾರಿಗೆ ನಿಗಮದಲ್ಲಿ ಇರುವಂತಹ ಬಾಕಿ ಅಂದರೆ ಸರ್ಕಾರ ಒಂದು ವೇಳೆ ಈ ಶಕ್ತಿ ಯೋಜನೆಯ ಹಣದ ಸ್ವಲ್ಪ ಪಾಲನ್ನಾದರೂ KSRTCಗೆ ಕೊಟ್ಟು ಬಿಟ್ಟರೆ KSRTC ಉಸಿರಾಡುತ್ತೆ. ಯಾಕಂದರೆ ಅಷ್ಟು ಹಣವನ್ನು KSRTC ಬಾಕಿ ಉಳಿಸ್ಕೊಂಡಿದೆ. ಯಾವ್ದ್ಯಾವುದು ಬಾಕಿ ಉಳಿಸ್ಕೊಂಡಿದೆ ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ನೌಕರರ ಭವಿಷ್ಯ ನಿಧಿ ಅಂದರೆ ನೌಕರರ PF ಹಣದಲ್ಲೂ ಕೂಡ ಸರ್ಕಾರ ಒಂದು ರೀತಿಯಾಗಿ ಕಂಜೂಸ್ತನ ಅನ್ನೋದಕ್ಕಿಂತ ಅದರಲ್ಲೂ ಕೂಡ ಸರ್ಕಾರ ಆಟ ಆಡ್ತಾ ಇದೆ. KSRTC ನೌಕರರ ಒಟ್ಟು PF ಹಣ ಎಷ್ಟು ಬಾಕಿ ಇದೆ ಗೊತ್ತಾ? 2,994 ಕೋಟಿ ಹಣ ಬಾಕಿ ಇದೆ. ಅಂದರೆ ಅವರಿಗೆ ಹೋಗಬೇಕಾಗಿರುವಂತಹ PF ಹಣ ಇನ್ನೂ ಹೋಗಿಲ್ಲ. ಇನ್ನು ನಿವೃತ್ತ ನೌಕರರ ಬಾಕಿ ಅಂದರೆ ಯಾರು ರಿಟೈರ್ಡ್ ಆಗಿರ್ತಾರಲ್ಲ ಅವರಿಗೆ ಒಂದಷ್ಟು ಹಣ ಬಾಕಿ ಅಂತ ಕೊಡೋದಿರುತ್ತೆ, ಅಂದರೆ ಫೈನಲ್ ಸೆಟ್ಲ್ಮೆಂಟ್ ಇರುತ್ತೆ. ಸೊ ಆ ಹಣ ಎಷ್ಟಿದೆ ಅಂದರೆ 625 ಕೋಟಿ ಇದೆ. ಅದರ ಜೊತೆಗೆ ಗೆಳೆಯರೆ, ಈಗ ಪ್ರೆಸೆಂಟಲ್ಲಿ ವರ್ಕ್ ಮಾಡ್ತಾ ಇರುವಂಥವರ ಸಿಬ್ಬಂದಿಯ ಸ್ಯಾಲರಿ ಹಣ ಎಷ್ಟು ಬಾಕಿ ಇದೆ ಅಂದರೆ 314.81 ಕೋಟಿ ರೂಪಾಯಿ ಬಾಕಿ ಇದೆ. ಇನ್ನು ಗೆಳೆಯರೆ, ಡೀಸೆಲ್ ಅಂದರೆ ಇಂಧನ ಪೂರೈಕೆ ಯಾರು ಮಾಡ್ತಾರಲ್ಲ ವೆಂಡರ್ಗಳಿಗೆ, ಅವರಿಗೆ ಇವರು ಕೊಡಬೇಕಾದಂತಹ ಬಾಕಿ ಎಷ್ಟಿದೆ ಗೊತ್ತಾ? 851 ಕೋಟಿ ರೂಪಾಯಿ ಬಾಕಿ ಇದೆ. ಅದರ ಜೊತೆಗೆ ಈ ಸ್ಪೇರ್ ಪಾರ್ಟ್ಸ್ಗಳನ್ನು ಕೂಡ ಗೌರ್ಮೆಂಟು ಮತ್ತು ಸಾರಿಗೆ ನಿಗಮ ಖರೀದಿ ಮಾಡಿರುತ್ತೆ, ಅವರಿಗೂ ಕೂಡ ಬ್ಯಾಲೆನ್ಸ್ ಹಣ ಕೊಡಬೇಕು, 883 ಕೋಟಿ ಹಣ ಕೊಡಬೇಕು. ಅದರ ಜೊತೆಗೆ ಬೇರೆ ಬೇರೆ ಕಡೆಗಳಿಂದ ಸಾಲ ಮಾಡಿದ್ದು ಆ ಸಾಲದ ಹೊಣೆಗಾರಿಕೆ 799 ಕೋಟಿ ಇದೆ. ಒಟ್ಟಾರೆಯಾಗಿ ಎಲ್ಲವನ್ನ ಕ್ಯಾಲ್ಕುಲೇಟ್ ಮಾಡಿದ್ರೆ 6,468 ಕೋಟಿ ಹಣ KSRTC ಬಾಕಿಯನ್ನು ಕೊಡಬೇಕಾಗಿದೆ ಗೆಳೆಯರೆ. ಅದರ ಜೊತೆಗೆ ಸರ್ಕಾರ ಈಗ ಏನು ಮಾಡ್ತಾ ಇದೆ ಅಂದರೆ ಫ್ರೀ ಯೋಜನೆ, ಈ ಆರ್ತಿ ಏನು ಮಹಿಳೆಯರಿಗೆ ಫ್ರೀ ಬಸ್ ಯೋಜನೆ ಇವೆಲ್ಲವನ್ನೂ ಕೂಡ ಮಾಡಿದೆಯಲ್ಲ, ಸೊ ಅದನ್ನೂ ಕೂಡ ಸರ್ಕಾರ ಹಣವನ್ನು ಇನ್ನೂ KSRTCಗೆ ಬಿಡುಗಡೆ ಮಾಡಿಲ್ಲ. ಅದರ ಜೊತೆಗೆ 38 ತಿಂಗಳಾಯಿತು ಗೆಳೆಯರೆ, ಸರ್ಕಾರಿ ನೌಕರರ ವೇತನ ಪರಿಷ್ಕರಣೆಯಾಗಿದೆ. ಅಂದರೆ ಸಾರಿಗೆ ಸಂಸ್ಥೆಯ ಡ್ರೈವರ್ ಆಗಿರ್ಬೋದು, ಕಂಡಕ್ಟರ್ ಆಗಿರ್ಬೋದು, ಅಲ್ಲಿರುವಂತಹ ಮೆಕ್ಯಾನಿಕ್ಗಳಾಗಿರ್ಬೋದು, ಎಲ್ಲರ ಒಂದು ವೇತನ ಪರಿಷ್ಕರಣೆಯಾಗಿದೆ. 38 ತಿಂಗಳಾಗಿದೆ, ಇದುವರೆಗೂ ಕೂಡ ಪರಿಷ್ಕೃತ ವೇತನ ಅವರಿಗೆ ಬಂದಿಲ್ಲ. ಅಂದರೆ ಹೊಸ ಒಂದು ಇಷ್ಟು ನೀವು ಮಾಡ್ತೀವಿ ಅಂತ ಏನು ಹೇಳಿದ್ರಲ್ಲ, ಅವನು I think ಆ ಸಮಯದಲ್ಲಿ ನನಗೆ ನೆನಪಿರುವ ಹಾಗೆ ಮಿನಿಮಮ್ ಸಂಬಳ 16-17 ಸಾವಿರ ರೂಪಾಯಿನೂ ಮಾಡ್ತೀವಿ ಅಂತ ಹೇಳಿದರು. 14,000 ರೂಪಾಯಿ ಇತ್ತು. ಸೊ 16-17 ಮಾಡ್ತೀವಿ ಅಂತ ಹೇಳಿದರು. ಸೊ ಆ 16-17 ಇನ್ನೂ ಕೂಡ ಜಾರಿಯಾಗಿಲ್ಲ. 38 ತಿಂಗಳಾಯಿತು ಸರ್ಕಾರ ಈ ಎಲ್ಲ ವಿಚಾರವನ್ನು ಹೇಳಿ. ಈಗ ಸರ್ಕಾರ ಹೊಸದಾಗಿರುವಂತಹ ಮತ್ತೊಂದು ಡ್ರಾಮಾ ಶುರು ಮಾಡ್ತಾ ಇದೆ. ಏನು ಆ ಡ್ರಾಮಾ ಅಂದರೆ, ಸಾರಿಗೆ ನಿಗಮದ ಹೆಸರಿನಲ್ಲಿ ಸರ್ಕಾರ ಈಗ ಇನ್ನೂ 1,000 ಕೋಟಿ ಹಣವನ್ನು ಸಾಲ ತಗೊಳ್ಳೋಕೆ ರೆಡಿಯಾಗಿದೆ ಗೆಳೆಯರೆ. ಬಾಕಿ ಇರುವಂತಹ ಮೊತ್ತ 6,400 ಕೋಟಿ ಇದೆ. ಆದರೆ ಸರ್ಕಾರ KSRTC ಹೆಸರಲ್ಲಿ ಸುಮಾರು 1,000 ಕೋಟಿ ಹಣವನ್ನು ಸಾಲ ತಗೊಳ್ತಾರಂತೆ. ಸೊ ಆ 1,000 ಕೋಟಿಯಲ್ಲಿ ಏನು ಮಾಡ್ತಾರೆ ಅಂದರೆ, 2020ರ ಜನವರಿ 1ರಿಂದ 2023ರ ಫೆಬ್ರವರಿ 28ರವರೆಗೆ ನಿವೃತ್ತರಾದಂತಹ ನೌಕರರಿಗೆ ಪಾವತಿ ಮಾಡಬೇಕಿತ್ತು. ಅಂದರೆ ಒಂದು ವರ್ಷದಿಂದ ಪಾಪ ಅವರು ರಿಟೈರ್ಡ್ ಆದವರಿಗೆ ಇನ್ನೂ ಕೂಡ ಪೆನ್ಷನ್ನು ಪಾವತಿ ಆಗಿಲ್ಲ. ಅದರ ಜೊತೆಗೆ ಅವರ ಫುಲ್ ಆ್ಯಂಡ್ ಫೈನಲ್ ಸೆಟ್ಲ್ಮೆಂಟ್ ಕೂಡ ಇದಾಗಿಲ್ಲ. ಯಾವಾಗ 2020ರ ಜನವರಿ 1ರಿಂದ 3 ವರ್ಷ ಆಗ್ತಾ ಬಂತು. ಸೊ ಇನ್ನೂ ಕೂಡ ಆಗಿಲ್ಲ. ಅದರದ್ದೇ ಸುಮಾರು 224 ಕೋಟಿ ಹಣ ಬಾಕಿ ಇದೆ. ಸೊ ಅದನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಯಾವಾಗ ಮಾಡ್ತಾರೋ ಗೊತ್ತಿಲ್ಲ. ಇನ್ನು PF ಹಾಗೂ ಇತರೆ ಮರುಪಾವತಿಗೆ 2000 ಕೋಟಿ ಸಾಲ ಪಡೆಯಲಾಗತ್ತೆ ಅಂತ ಸಾರಿಗೆ ಸಚಿವರಾಗಿರುವಂತಹ ರಾಮಲಿಂಗಾರೆಡ್ಡಿ ಅವರು ಹೇಳಿದ್ದಾರೆ. ಸೊ ಇದು ಇವರು ಸಾಲ ಪಡೆದು ಕೊಡ್ತಾರೆ. ಆದರೆ ಕಳೆದ ಒಂದು ಯಾವಾಗ ಈ ಜಾರಿ ಆಯ್ತಲ್ಲ ಶಕ್ತಿ ಯೋಜನೆ, ಶಕ್ತಿ ಯೋಜನೆ ಜಾರಿ ಆದಾಗಿನಿಂದ ಮಹಿಳೆಯರೆಲ್ಲ ಫ್ರೀಯಾಗಿ ಓಡಾಡಿದ್ದಾರೆ. ಸೊ ಅದರ ಹಣ ಸರ್ಕಾರ ಯಾವಾಗ ಕೊಡುತ್ತೆ? ಸೊ ಈಗ 224 ಕೋಟಿ ಏನೋ ಅರೇಂಜ್ ಮಾಡ್ತಾರೆ, ಇನ್ನು 2000 ಕೋಟಿ ಸಾಲ ತಂದು PF ಅದು ಇದು ಕೊಡ್ತಾರೆ. ಆದರೆ ಈಗ ಪ್ರೆಸೆಂಟ್ ವರ್ಕ್ ಮಾಡ್ತಾ ಇದ್ದಾರಲ್ಲ, ಸೊ ಅವರಿಗೆ ಇವರು ದುಡ್ಡು ಯಾವಾಗ ಕೊಡ್ತಾರೆ, ಎಲ್ಲಿಂದ ಕೊಡ್ತಾರೆ? ಆ ಬೇಡಿಕೆ ಈಡೇರೋವರೆಗೂ ನಾವು ಬಸ್ ತೆಗೆಯೋದಿಲ್ಲ ಅಂತ ಬಸ್ ಡ್ರೈವರ್ಗಳು ಮತ್ತು ಕಂಡಕ್ಟರ್ಗಳು ಹೇಳ್ತಾ ಇದ್ದಾರೆ. ಗೆಳೆಯರೆ, ಇದರಿಂದಾಗಿ ಜನಸಾಮಾನ್ಯರಿಗೆ ತೊಂದರೆ ಆಗತ್ತೆ, ಒಪ್ಕೊಳ್ಳೋಣ. ಆದರೆ ಗೆಳೆಯರೆ, ಅವರೂ ಕೂಡ ಮನುಷ್ಯರೇ ಅಲ್ವಾ? ಯಾರು KSRTC ಡ್ರೈವರ್ಗಳಾಗಿರ್ಬೋದು, ಕಂಡಕ್ಟರ್ಗಳಾಗಿರ್ಬೋದು, ಅಲ್ಲಿಯ ಸಿಬ್ಬಂದಿಗಳಾಗಿರ್ಬೋದು, ಅವರು ಕೂಡ ಮನುಷ್ಯರೇ ಅಲ್ವಾ? ಇವರಿಗೆ ನಮ್ಮ ಬೇರೆ ಬೇರೆ ಕಡೆ ಇವರಿಗೆ ಟೈಮ್ ಟು ಟೈಮ್ ಸ್ಯಾಲ್ರಿ ಕೂಡ ಆಗೋದಿಲ್ಲ. ಸೊ ನಾನು ಬಹಳಷ್ಟು ಸರ್ಕಾರ ಅದೇ KSRTC ನೌಕರರ ಜೊತೆ ನಾನು ಮಾತನಾಡಿದ್ದೇನೆ. ಸೊ ಆ ಸಮಯದಲ್ಲಿ ಅವ್ರು ಹೇಳ್ತಾರೆ, ಅವರ ಮನೆಯ ಪರಿಸ್ಥಿತಿ ತೀರಾ ಅಂದರೆ ತೀರಾ ಗಂಭೀರವಾಗಿರುತ್ತೆ. ಅಂತಹ ಟೈಮ್ನಲ್ಲೂ ಕೂಡ ಅವರಿಗೆ ಒಂದು ಮೆಡಿಕಲ್ ಎಮರ್ಜೆನ್ಸಿನೋ ಇನ್ನೇನೋ ಎಮರ್ಜೆನ್ಸಿ ಇರುತ್ತೆ. ಆ ಎಮರ್ಜೆನ್ಸಿಯನ್ನು ಪೂರೈಸೋದಕ್ಕೆ ಅವ್ರ ಹತ್ರ ಹಣ ಇರೋದಿಲ್ಲ. ಯಾಕೆಂದರೆ ನೀವೇ ನೋಡಿದ್ರಲ್ಲ, 924 ಕೋಟಿ ಇನ್ನೂ ಬ್ಯಾಲೆನ್ಸ್ ಇದೆ, ನೌಕರರಿಗೆ ಕೊಡಬೇಕಾಗಿರುವಂತಹ ಹಣ ಬ್ಯಾಲೆನ್ಸ್ ಇದೆ. ಸೊ ಅದರ ಜೊತೆಗೆ ಅವರಿಗೆ ಎಷ್ಟು ತಿಂಗಳ ಅಮೌಂಟ್ ಬ್ಯಾಲೆನ್ಸ್ ಇದೆ ಅನ್ನೋದು ಅವರಿಗೆ ಗೊತ್ತಿಲ್ಲ. ನಮ್ಗೆ ಯಾವುದೋ ಯಾವತ್ತೋ ಒಂದು ತಿಂಗಳು ಸ್ಯಾಲ್ರಿ ಬರುತ್ತೆ, ಯಾವ ತಿಂಗಳು ಸ್ಯಾಲ್ರಿ ಅನ್ನೋದು ಕೂಡ ಕನ್ಫ್ಯೂಸ್ ಆಗಿದ್ದಾರೆ. ಅಷ್ಟರ ಮಟ್ಟಿಗೆ ಅವರ ಪರಿಸ್ಥಿತಿ ಕ್ರಿಟಿಕಲ್ ಆಗಿದೆ. ಸೊ ಇದಕ್ಕೆ ಸರ್ಕಾರ ಏನಾದರೂ ಒಂದು ಪರಿಹಾರ ಮಾಡಲೇಬೇಕು. ಇಲ್ಲಾಂದರೆ ಸಾರಿಗೆ ನೌಕರರು ಬಂದ್ ಮಾಡೋದ್ರಲ್ಲಿ ಯಾವುದೇ ರೀತಿಯಾಗಿರುವಂತಹ ತಪ್ಪಿಲ್ಲ. ಬಂದ್ ಮಾಡಿದ ನಂತರ ಜನಸಾಮಾನ್ಯರಿಗೆ ಆಗ್ತಾ ಇರುವ ತೊಂದರೆಯ ಮೂಲಕವಾದರೂ ಸರ್ಕಾರ ಎಚ್ಚೆತ್ತುಕೊಳ್ಳುತ್ತಾ, ಇನ್ನಾದರೂ ಅವರ ತೊಂದರೆಗೆ, ಸಾರಿಗೆ ನೌಕರರ ತೊಂದರೆಗೆ Siddaramaih ಸರ್ಕಾರ ಮುಂದೆ ಬಂದು ನಿಲ್ಲುತ್ತಾ ಅಂತ ಕಾದು ನೋಡಬೇಕು. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.